thiruchitrambalam. Om Shiva thiruchitrambalam.
thiruchitrambalam. Arul Paramjyothi ತನಿಪೆರುಂ ಕರುಣೆಯೇ. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಶ್ರೀ ಗುರುಮನೆಯಲ್ಲಿ ಗೋಪಾಲಪುರ ಮೈಸೂರು ಶ್ರೀ ಗುರುಮನೆಯಲ್ಲಿ ಧರ್ಮರಕ್ಷ ಯಜ್ಞದ ಆರನೇ ದಿನ. ಧರ್ಮರಕ್ಷ ಯಜ್ಞದ ಆರನೇ ದಿನದ ಜ್ಞಾನಬಿಂದುವನ್ನು ಕೇಳುವ ಎಲ್ಲ ಭಕ್ತಾದಿಗಳಿಗೆ, ಗುರುಮನೆಯ ಭಕ್ತಾದಿಗಳಿಗೆ ಹಾಗೂ ಈ ಪ್ರಪಂಚದಲ್ಲಿರುವ ಎಲ್ಲ ಗುರುಭಕ್ತರುಗಳಿಗೆ ನಿಮ್ಮ ನಿಮ್ಮ ನಂಬಿಕೆಯಾಗಿ, ನಿಮ್ಮ ಅಂತರಂಗದ ಜ್ಞಾನದಾಗಿ, ನಿಮ್ಮ ಅಂತರಂಗದ ಪ್ರೀತಿಯಿಂದ, ನಿಮ್ಮ ಅಂತರಾತ್ಮದ ಗುರುಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ನಿಮ್ಮ ಅಂತರಂಗದಂತೆ, ನಿಮ್ಮ ಅಂತರ್ಜ್ಞಾನದಂತೆ, ನಿಮ್ಮ ಅಂತರಂಗದ ಪ್ರೀತಿಯಂತೆ, ನಿಮ್ಮ ನಿಮ್ಮ ಅಂತರಾತ್ಮದ ಗುರುಗಳ, ನಿಮ್ಮ ನಿಮ್ಮ ಇಷ್ಟ ದೇವರ ಆಶೀರ್ವಾದ ಈ ಜ್ಞಾನಬಿಂದುವನ್ನು ಕೇಳುವ ಎಲ್ಲ ಭಕ್ತರುಗಳಿಗೆ ಸಿಗಲಿ. ಆಯುಷ್ಯು, ಆರೋಗ್ಯ, ಒಳ್ಳೆಯ ಜ್ಞಾನ. ಒಳ್ಳೆಯ ಜ್ಞಾನ ಇದ್ದರೆ ಎಲ್ಲವನ್ನು ಕೂಡ ಪಡೆದುಕೊಳ್ಬೋದು. ಒಳ್ಳೆಯ ಜ್ಞಾನ ಬೇಕು, ಆಯುಷ್ಯು ಬೇಕು. ಯಾವ ರೀತಿ ಆಯುಷ್ಯು ಬೇಕು? ಮರಣ ಎಂಬುದು ಯಾವ ರೀತಿ ಬಂತು ಅಂತೇಳಿಯೇ ಗೊತ್ತಾಗಬಾರ್ದು, ಅಂಥ ಆಯುಷ್ಯು ಇರಬೇಕು. ಕಷ್ಟಪಟ್ಟು ಈ ದೇಹದಿಂದ ಆತ್ಮ ಬಿಡುಗಡೆ ಹೊಂದಬಾರದು. ಈ ದೇಹದಿಂದ ಯಾವ ರೀತಿ ಆತ್ಮ ಬಿಡುಗಡೆ ಹೊಂದಿದೆ ಅಂತೇಳಿ ಆ ದೇಹಕ್ಕೆ ಗೊತ್ತಾಗಬಾರ್ದು. ಅದಕ್ಕೆ ಆಯುಷ್ಯು ಅಂತೇಳೋದು. ಒಳ್ಳೆಯ ಆಯುಷ್ಯು, ಒಳ್ಳೆಯ ಒಂದು ಮರಣ. ಮರಣ ಎಂಬುದು ಎಲ್ಲರಿಗಿರುವುದೇ. ಮರಣವನ್ನು ಎಲ್ಲರೂ ಸ್ವೀಕಾರ ಮಾಡಲೇಬೇಕು. ಜನನ ಅಂತ ಹೇಳಿದ ಮೇಲೆ ಮರಣ ಎಂಬುದು ಇರುವ ವಿಚಾರ.
ಹಾಗೆ ಒಳ್ಳೆಯ ಮರಣ ಬರಲಿ, ಒಳ್ಳೆಯ ಜನ್ಮ ಸಿಕ್ಕಲಿ, ಒಳ್ಳೆಯ ಆರೋಗ್ಯ ಇರಲಿ ಎಲ್ಲ ಭಕ್ತಾದಿಗಳಿಗೆ. ಒಳ್ಳೆಯ ಮರಣ ಇಲ್ಲಿ ಹೇಳೋದು. ಏನಪ್ಪ ಈ ರೀತಿ ಹೇಳ್ತಾರೆ, ಒಳ್ಳೆಯ ಮರಣ ಬರಲಿ ಅಂತೇಳಿ. ಆದರೆ ಇದುವೇ ಪರಮ ಸತ್ಯ. ಹುಟ್ಟಿದವ ಒಂದಲ್ಲೊಂದು ದಿನ ಹೋಗಲೇಬೇಕು. ಆಗ ಹೋಗುವಾಗ ಯಾವ ರೀತಿ ಹೋಗಬೇಕು? ಮುಂದೆ ಬರುವ ರೀತಿ ಹೋಗಬೇಕು, ಮುಂದೆ ಈ ಪ್ರಪಂಚದಲ್ಲಿ ಇರುವ ರೀತಿ ಹೋಗಬೇಕು. ಒಂದು ವ್ಯಕ್ತಿಯ ನಿಜವಾದ ಜನ್ಮ ಯಾವಾಗ ಅಂತ ಹೇಳಿದರೆ, ಆ ವ್ಯಕ್ತಿ ಮರಣಪಟ್ಟ ನಂತರ, ಆ ವ್ಯಕ್ತಿ ಮರಣ ಹೊಂದಿದ ಮೇಲೆ ಈ ಪ್ರಪಂಚದಲ್ಲಿ ಅವನ ಜೀವನ ಅವನನ್ನು ಪುನಃ ಹುಟ್ಟಿಸ್ತದೆ, ಪುನಃ ಒಂದು ಜನ್ಮವನ್ನು ಕೊಡುತ್ತದೆ ಅವನಿಗೆ. ಅದು ನಿಜವಾದ ಬರ್ತ್. ಈ ಪ್ರಪಂಚದಲ್ಲಿ ಅಜರಾಮರವಾಗಿ ಇರ್ತಾರೆ ಅವರು, ಅವರಿಗೆ ಮರಣ ಎಂಬುದೇ ಇಲ್ಲ. ಆಗ ಆ ರೀತಿ ನಾವು ಜೀವನ ಮಾಡಬೇಕಾದ್ರೆ ಏನು ಮಾಡಬೇಕು? ಆ ರೀತಿ ಮರಣಪಟ್ಟ ಮೇಲೆ ನಮ್ಮನ್ನು ಈ ಪ್ರಪಂಚ ಒಂದಲ್ಲ ಒಂದು ರೀತಿಯಲ್ಲಿ ಮಾತಾಡ್ತದೆ ಅಂತ ಹೇಳಿದರೆ ನಮ್ಮ ಜೀವನ ಹೇಗಿರಬೇಕು ಅಂತ ಹೇಳಿದರೆ ಒಳ್ಳೆಯ ಆರೋಗ್ಯದಿಂದಿರಬೇಕು. ಆದ ಕಾರಣ ಹೇಳೋದು, ಒಳ್ಳೆಯ ಒಂದು ಆರೋಗ್ಯ ಇದ್ದರೆ ಎಲ್ಲವನ್ನು ನಾವು ಪಡೆದುಕೊಳ್ಬೋದು. ಒಳ್ಳೆಯ ಆರೋಗ್ಯ ಇರಬೇಕು. ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆಗಳಿರಬಾರ್ದು. ಆರೋಗ್ಯ ಚೆನ್ನಾಗಿದ್ದ ಪಕ್ಷದಲ್ಲಿ ನಮ್ಮ ಮನಸ್ಥಿತಿಯು ಚೆನ್ನಾಗಿರ್ತದೆ, ಎಲ್ಲವೂ ಚೆನ್ನಾಗಿರ್ತದೆ. ಆರೋಗ್ಯ ಒಂದು ತಪ್ಪಿ ಹೋಯಿತು, ಕೆಟ್ಟು ಹೋಯಿತು ಅಂತ ಹೇಳಿದರೆ ಎಲ್ಲವೂ ಕೆಟ್ಟು ಹೋದ ಹಾಗೆ. ಆರೋಗ್ಯ ಚೆನ್ನಾಗಿರಬೇಕು, ಮನಸ್ಥಿತಿ ಚೆನ್ನಾಗಿರಬೇಕು ಅಂತ ಹೇಳಿದರೆ ನಮ್ಮೊಳಗೆ ಸಂತೋಷ ಇರಬೇಕು, ನಮ್ಮೊಳಗೆ ಆನಂದ ಇರಬೇಕು. ನಮ್ಮೊಳಗೆ ಆನಂದ ಇರಬೇಕು ಅಂತ ಹೇಳಿದರೆ ನಮ್ಮ ಜೊತೆಗಿರೋರ ಹತ್ರ ನಾವು ಆನಂದದಿಂದ ಇರಬೇಕು, ಸಂತೋಷದಿಂದ ಇರಬೇಕು. ಅವರ ಮನಸ್ಸನ್ನು ಅರ್ಥ ಮಾಡಿಕೊಂಡು, ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು, ಯಾರ ಮನಸ್ಸಿಗೆ ನೋವಾಗದಂತೆ ಪ್ರೀತಿಯಿಂದ, ಗೌರವದಿಂದ ಯಾರೊಬ್ಬ ಮಾತಾಡ್ತಾನೋ ಅವನಿಗೆ ಅಕ್ಕಪಕ್ಕದಿಂದ, ಹಿಂದೆ ಮುಂದೆಯಿಂದ, ಸುತ್ತಮುತ್ತಲಿನಿಂದ, ಎಲ್ಲರಿಂದ ಸಂತೋಷವೇ ಸಿಗ್ತದೆ. ನೀನೇನು ಕೊಡ್ತಿ ಅದು ನಿನಗೆ ಸಿಕ್ಕೇ ಸಿಗ್ತದೆ.
ಈ ಸತ್ಯವಾದ ವಿಚಾರ. ಇದೆಲ್ಲ ಇರುವುದು ಆರೋಗ್ಯದ ಗುಟ್ಟಿನಲ್ಲಿ. ಈ ಸಂತೋಷ, ಪ್ರೀತಿ, ನಂಬಿಕೆ, ಶರಣಾಗತಿ ಎಲ್ಲ ವಿಚಾರಗಳಿರುವುದು ಆರೋಗ್ಯದಲ್ಲಿ. ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ಎಲ್ಲವನ್ನು ಪಡೆದುಕೊಳ್ಬೋದು. ಆಗ ಒಳ್ಳೆಯ ಆರೋಗ್ಯ ಇದ್ದರೆ ಸಾಕಾ? ಈ ಒಳ್ಳೆಯ ಆರೋಗ್ಯವನ್ನು ನಾವು ಈ ಪ್ರಪಂಚದಲ್ಲಿ ಯಾವ ರೀತಿ ಉಪಯೋಗಿಸಿಕೊಳ್ಬೇಕು? ಆರೋಗ್ಯ ಅಂದರೆ ಜೀವನವೇ, ಬೇರೆ ಏನಲ್ಲ. ಇದನ್ನು ಯಾವ ರೀತಿ ನಾವು ಜೀವನದಲ್ಲಿ ಅನುಸರಿಸಿಕೊಂಡು ಹೋಗಬೇಕು ಈ ಆರೋಗ್ಯವನ್ನು ಅಂತೇಳಿದರೆ ಒಳ್ಳೆಯ ಜ್ಞಾನದಿಂದ. ಆದ ಕಾರಣ ಒಂದು ಒಳ್ಳೆಯ ಭಕ್ತನಿಗೆ ಹೇಳುವುದು, ಆಯುಷು, ಆರೋಗ್ಯ, ಜ್ಞಾನ ಇಷ್ಟಿದ್ದರೆ ಅವನೆಲ್ಲವನ್ನು ಪಡೆದುಕೊಳ್ಬೋದು. ಯಾವ ಸಮಯದಲ್ಲಿ ಎಲ್ಲಿ ಹೇಗಿರಬೇಕು, ಯಾರ ಹತ್ರ ಹೇಗೆ ಮಾತಾಡಬೇಕು, ಸಮಯ ಸಂದರ್ಭ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಕೂಡಿದಷ್ಟು ಮಟ್ಟಿಗೆ ಮೌನವಾಗಿಕೊಂಡು ನಮ್ಮ ಯಾತ್ರೆಯನ್ನು ನಾವು ಮಾಡ್ತಾ ಇರಬೇಕು. ನಮ್ಮ ಪಯಣವನ್ನು, ಈ ಜೀವನದ ಹಾದಿಯನ್ನು ಒಂದೊಂದೇ ಹೆಜ್ಜೆ ಇಡಬೇಕು. ಸಮಯ ಸಂದರ್ಭದ ಅರಿವಿರಬೇಕು. ಈ ಸಮಯ ಸಂದರ್ಭದ ಅರಿವು ಯಾರಿಗೊಬ್ಬನಿಗೂ ಸರಿಯಾಗಿರ್ತದೋ ಅವನು ಜ್ಞಾನ ಮಾರ್ಗಕ್ಕೆ ಬಹಳ ಹತ್ತಿರವಾಗಿರ್ತಾನೆ. ಈ ಸಮಯ ಸಂದರ್ಭದ ಆ ಪರಿಸ್ಥಿತಿಯ ಅರಿವು ಯಾರಿಗೊಬ್ಬನಿಗೆ ಇಲ್ಲವೋ ಅವನೊಳಗೆ ನಾನು ಅಂತ ಹೇಳುವುದು ಯಾವುದೋ ಒಂದು ರೀತಿಯಲ್ಲಿ ಹೊರಗೆ ಬರ್ತಾನೆ ಇರ್ತದೆ. ಪ್ರತಿಯೊಬ್ಬರಿಗೂ ಅವರವರದೇ ಆದಂಥ ಸಮಯ ಇದೆ. ಪ್ರತಿಯೊಬ್ಬರಿಗೂ ಅವರವರದೇ ಆದಂಥ ಒಂದು ಸಮಯ ಇದೆ. ಆ ಸಮಯದಲ್ಲಿ ನಿಮಗೆ ಏನು ಸಿಗಬೇಕು ಅದು ಸಿಕ್ಕಿಯೇ ಸಿಗ್ತದೆ ಎಂಬ ನಂಬಿಕೆ ನಿಮ್ಮೊಳಗಿರಬೇಕು. ಆ ದೃಢವಾದ ನಂಬಿಕೆ ಯಾವಾಗ ನಿಮ್ಮೊಳಗಿರ್ತದೋ ಆವಾಗ ಒಂದಲ್ಲ ಒಂದು ದಿನ ನೀವು ಮಾಡಿದ ಪ್ರಾರ್ಥನೆ ನಿಮ್ಮನ್ನು ಬಂದು ಸೇರ್ತದೆ, ನಿಮ್ಮ ಹತ್ತಿರ ಬಂದು ನಿಲ್ತದೆ, ನಿಮ್ಮ ಒಳಗೆ ಬಂದು ಸೇರ್ತದೆ. ನಿಮ್ಮ ಸುತ್ತಮುತ್ತಲೆಲ್ಲ ಪ್ರಾರ್ಥನೆಯೇ ನಿಮ್ಮನ್ನು ಕಾಪಾಡ್ತಾ ಇರ್ತದೆ. ಈ ಮನುಷ್ಯನ ಜೀವನವನ್ನು ದಾಟುವುದಷ್ಟು ಸುಲಭ ಅಲ್ಲ. ಈ ಮನುಷ್ಯನ ಜೀವನವನ್ನು ದಾಟುವುದು ಅಷ್ಟು ಸುಲಭದ ವಿಚಾರವೇ ಅಲ್ಲ. ಈ ಮನುಷ್ಯನ ಜೀವನವನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕು ಅಂತ ಹೇಳಿದರೆ ಮಾನವೀಯತೆ ಬಹಳ ಮುಖ್ಯ, ಮನುಷ್ಯತ್ವ ಬಹಳ ಮುಖ್ಯ. ಈ ಮನುಷ್ಯತ್ವದಲ್ಲಿ ಅಡಗಿರುವಂಥ ವಿಚಾರ ಪ್ರೀತಿ, ಗೌರವ, ಶರಣಾಗತಿ, ನಂಬಿಕೆ, ತಾಳ್ಮೆ. ಇದು ಯಾವುದು ನಮ್ಮದಲ್ಲ ಅಂತ. ಒಂದಲ್ಲ ಒಂದು ದಿನ ನಾವು ಇಲ್ಲಿಂದ ಕಣ್ಮರೆ ಆಗ್ತೇವೆ, ಕಣ್ಣಿಗೆ ಕಾಣದೆ ಆಗ್ತೇವೆ ಒಂದಲ್ಲ ಒಂದು ದಿನ. ಆ ಒಂದಲ್ಲ ಒಂದು ದಿನ ಕಣ್ಣಿಗೆ ಕಾಣದೆ ಆಗುವಾಗ ಅದೆಷ್ಟೋ ಹೃದಯದಲ್ಲಿ ನಾವು ನೆಲೆ ನಿಲ್ಲಬೇಕು, ಅದೆಷ್ಟೋ ಹೃದಯದಲ್ಲಿ. ಹಾಗಿದ್ದರೆ ಈ ಮನುಷ್ಯನ ಜನ್ಮ ಸಾರ್ಥಕ ಆಗ್ತದೆ. ಇವತ್ತು ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಅಜ್ಜ ಹೇಗಿದ್ದರು ಅಂತಲೇ ನಮಗೆ ಗೊತ್ತಿಲ್ಲ, ನಮ್ಮ ಮುತ್ತಜ್ಜ ಹೇಗಿದ್ದರು ಅಂತಲೇ ಗೊತ್ತಿಲ್ಲ ಅಲ್ವಾ, ಅವರವರ ಮನೆಯಲ್ಲಿ. ಆದರೆ ಈ ಪ್ರಪಂಚದಲ್ಲಿ ಅನೇಕ ಮಹಾಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಇವತ್ತಿಗೂ ಕೂಡ ಶಾಶ್ವತವಾಗಿದ್ದಾರೆ. ಎಲ್ಲರ ಮನೆಯಲ್ಲಿದ್ದಾರೆ, ಎಲ್ಲರ ಮನದಲ್ಲೂ ಇದ್ದಾರೆ. ಆಗ ಅವರು ಹುಟ್ಟಿದರು, ಎಲ್ಲಿ ಹುಟ್ಟಿದರು? ಪುನಃ ಪ್ರಕೃತಿಯಲ್ಲಿ ಹುಟ್ಟಿಕೊಂಡರು, ಸತ್ಯದ ಜೊತೆ ಬೆರೆತುಕೊಂಡರು, ಪಂಚಭೂತಗಳ ಜೊತೆ ಅವರ ಲೀಲೆಯನ್ನು ಒಂದಲ್ಲ ಒಂದು ರೀತಿಯಲ್ಲಿ ಭಕ್ತರ ಒಳಿತಿಗೆ ಬೇಕಾಗಿ ಕೊಡ್ತಾನೇ ಇರ್ತಾರೆ. ಯಾವುದೋ ಒಂದು ರೂಪದಲ್ಲಿ ಪಂಚಭೂತಗಳಿಂದ ನಮ್ಮನ್ನು ಬಂದು ಸೇರ್ತದೆ. ಯಾವ ರೀತಿ ಸೇರ್ತದೆ ಅಂತಲೇ ಗೊತ್ತಿಲ್ಲ. ಅದು ನೀರಿನ ಮೂಲಕ ಸೇರ್ಬೋದು, ಗಾಳಿಯ ಮೂಲಕ ಸೇರ್ಬೋದು, ಮಣ್ಣಿನ ಮೂಲಕ ಸೇರ್ಬೋದು, ಅಗ್ನಿಯ ಮೂಲಕ ಸೇರ್ಬೋದು, ಇಲ್ಲ ಆಕಾಶದ ಮೂಲಕ ಸೇರ್ಬೋದು. ಹುಟ್ಟಿನಲ್ಲಿ ಈ ಪ್ರಪಂಚದ ಒಳಿತಿಗಾಗಿ ಬಂದ ಅವತಾರ ಪುರುಷರು, ಮಹಾಪುರುಷರು ಇಂದಿಗೂ ಕೂಡ ಅವರವರ ಪ್ರಾರ್ಥನೆಗೆ ತಕ್ಕಂತೆ, ಅವರವರ ಭಕ್ತಿಗೆ ತಕ್ಕಂತೆ, ಅವರವರ ಜ್ಞಾನಕ್ಕೆ ತಕ್ಕಂತೆ, ಅವರವರ ನಂಬಿಕೆಗೆ ತಕ್ಕಂತೆ ಯಾವುದೋ ಒಂದು ರೀತಿಯಲ್ಲಿ ಅವರ ಜೊತೆಗಿದ್ದುಕೊಂಡು ಅವರನ್ನು ಮುಂದೆ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಇದು ಯಾರಿಗೆ ಗೊತ್ತಾಗುವುದಿಲ್ಲ. ಈಗ ನೀವೆಲ್ಲ ಇಲ್ಲಿ ಕೂತ್ಕೊಂಡಿದ್ದೀರಿ ಅಂತ ಹೇಳಿದರೆ ನಿಮ್ಮ ಅಂತರಾತ್ಮದ ಗುರುಗಳು ಕಾರಣ ಇದಕ್ಕೆ. ಅವರು ನಿಮ್ಮನ್ನಿಲ್ಲಿ ತೋರಿಸಿಕೊಟ್ಟದ್ದು, ಇಲ್ಲಿಗೆ ಹೋಗಿ ಅಂತೇಳಿ. ಆ ಅಂತರಾತ್ಮದ ಗುರು ನಿಮ್ಮ ಕಣ್ಣಿಗೆ ಕಾಣುವುದಿಲ್ಲ.
ಆ ಅಂತರಾತ್ಮದ ಗುರು ಆ ಜ್ಞಾನವನ್ನು ಯಾವ ರೀತಿ ಕೊಡ್ತಾರೆ ಅಂತ ಹೇಳಿದರೆ, ಈಗ ಇಂಥ ಕಡೆ ಹೋಗು, ಅಲ್ಲಿ ಒಬ್ಬರು ಇದ್ದಾರೆ, ಅಲ್ಲಿ ಹೋಗಿ ಕೂತುಕೋ, ಅಲ್ಲಿ ಹೋಗಿ ಏನೊಂದು ಸೇವೆ ಮಾಡು, ನಿನ್ನ ಕೈಲಾದ್ದು ಏನೋ ಒಂದು ಮಾಡು, ಅಲ್ಲಿ ಹೋಗಿ. ನಿನ್ನ ಆತ್ಮ ಹೇಳುವಂಥ ವಿಚಾರ ಇದು. ನಿನ್ನ ಅಂತರಾತ್ಮದ ಗುರು ಅದು. ನಿನ್ನ ಆತ್ಮ ನಿನಗೆ ಹೇಳಿದರೆ ಆಗ ಅಂತರಾತ್ಮದ ಗುರು ಈ ಭೌತಿಕ ಪ್ರಪಂಚದಲ್ಲಿ ಒಂದು ಕಾಯರೂಪದಲ್ಲಿ ಕಾಣ್ತಾರೆ, ಅದರ ಒಳಗಿರುವ ಚೈತನ್ಯವೇ ಬೇರೆ ಇರ್ತದೆ. ಇಂಥ ಸತ್ಯ ವಿಚಾರವನ್ನೆಲ್ಲ ತಿಳಿದವನಿಗೆ ಮಾತ್ರ ಈ ಜ್ಞಾನ ಮಾರ್ಗದಲ್ಲಿ ಬರಲಿಕ್ಕೆ ಸಾಧ್ಯ. ಎಲ್ಲರಿಗೂ ಜ್ಞಾನ ಮಾರ್ಗದಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಒಂದು ಒಳ್ಳೆಯ ಹುಡುಗನನ್ನು ನೋಡುವಾಗಲೇ ಗೊತ್ತಾಗ್ತದೆ, ಒಂದು ಒಳ್ಳೆಯ ಶಿಷ್ಯನನ್ನು ನೋಡುವಾಗಲೇ ಗೊತ್ತಾಗ್ತದೆ, ಒಂದು ಒಳ್ಳೆಯ ವಿದ್ಯಾರ್ಥಿಯನ್ನು ನೋಡುವಾಗಲೇ ಗೊತ್ತಾಗ್ತದೆ. ಅವನ ಮುಖವೇ ಹೇಳ್ತದೆ, ಅವನ ನೋಟವೇ ಹೇಳ್ತದೆ, ಅವನ ಮಾತೇ ಹೇಳ್ತದೆ, ಇವನಿಗೆಷ್ಟು ಶರಣಾಗತಿದೆ ಅಂತೇಳಿ, ಇವನಿಗೆಷ್ಟು ಪ್ರೀತಿ ಇದೆ ಅಂತೇಳಿ, ಇವನಿಗೆಷ್ಟು ನಂಬಿಕೆ ಇದೆ ಅಂತೇಳಿ. ಎಲ್ಲ ವ್ಯಕ್ತವಾಗುವುದು ಎಲ್ಲಿಂದ? ಒಂದು ಭಾವನೆಗಳು ವ್ಯಕ್ತವಾಗುವುದು ಎಲ್ಲಿಂದ, ಹೇಗೆ, ಯಾವುದರ ಮೂಲಕ? ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡುವಾಗ ಮಾತಿನ ಮೂಲಕ ಬರುವ ವಿಚಾರಗಳು ಒಬ್ಬನ ಮನಸ್ಸಿನ ಒಳಗೋಗಿ ಕೂತ್ಕೊಳ್ತದೆ. ಮಾತಿನ ಮೂಲಕ ಬರುವಂಥ ಶಬ್ದಗಳು ಮನಸ್ಸಿನಲ್ಲಿ ಕೂತ್ಕೊಂಡ್ರೆ ಏನು ಮಾಡಲಿಕ್ಕಾಗ್ತದೆ? ಏನು ಮಾಡಲಿಕ್ಕಾಗೋದಿಲ್ಲ. ಮನಸ್ಸಿನಲ್ಲಿ ಕೂತ್ಕೊಳ್ಬಾರ್ದು. ಅಗ್ನಿಗೆ ನಾವು ಏನು ಹಾಕಿದರೂ ಕೂಡ, ಒಂದು ಯಜ್ಞಗುಂಡ ಇದೆ, ಯಜ್ಞಗುಂಡಕ್ಕೆ ನಾವು ಏನು ಹಾಕಿದರೂ ಕೂಡ ಅದು ಉರಿದು ಭಸ್ಮ ಆಗ್ತದೆ. ನಮ್ಮ ಉದರಕ್ಕೆ ಏನು ಹಾಕಿದರೂ ಕೂಡ ಅದು ಒಂದಲ್ಲೊಂದು ರೀತಿಯಲ್ಲಿ ಭಸ್ಮ ಆಗ್ತದೆ. ನಮ್ಮ ಮನಸ್ಸಿಗೆ ಏನಾದರೂ ಹಾಕಿದರೆ ಅದನ್ನು ಹೇಗೆ ಭಸ್ಮ ಮಾಡೋದು? ಆತ್ಮ ಅಂತೇಳಿದರೆ ಒಂದೇ ಕಡೆ ಇರುವಂಥ ವಿಚಾರ. ಆತ್ಮದ ಸುತ್ತ ಆವರಿಸಿಕೊಂಡದ ಆತ್ಮದಿಂದ ಹೊರಗೆ ಬಂದಂಥ ವಿಚಾರ ಮನಸ್ಸು. ಈ ಮನಸ್ಸು ಎಂಬುದು ನಿತ್ತಲ್ಲಿ ನಿಲ್ಲುವುದಿಲ್ಲ. ಈ ಮನಸ್ಸು ಎಂಬುದು ಓಡಿಕೊಂಡಿರ್ತದೆ, ಅನೇಕ ರೀತಿಯಲ್ಲಿ ಓಡುತ್ತದೆ, ಅನೇಕ ರೀತಿಯಲ್ಲಿ ಬೆಳೀತದೆ, ಕ್ಷಣ ಕ್ಷಣಕ್ಕೂ ಬೆಳೀತದೆ ಈ ಮನಸ್ಸು ಎಂಬುದು.
ಆಗ ನಿಮ್ಮ ಒಳಗೆ ಸೇರಿಸುವುದು, ನಿಮ್ಮ ಒಳಗೆ ಸೇರಿಸದೇ ಇರುವುದು ಅದು ನಿಮ್ಮ ಕೈಯಲ್ಲಿದೆ. ಇಷ್ಟೇ ವಿಚಾರ. ಅದರ ಗೇಟ್, ಅದರ ಕೀ ನಿಮ್ಮ ಕೈಯಲ್ಲಿದೆ, ನಮ್ಮ ಕೈಯಲ್ಲಿಲ್ಲ. ಆದರೆ ಇದು ಸತ್ಯವಾದ ವಿಚಾರ. ನಾವೆಷ್ಟು ಸಹ ಹೇಳ್ಬೋದು, ಆದರೆ ನೀವು ಪ್ರಯತ್ನ ಪಡದಿದ್ದರೆ, ನೀವು ಬಾಗಿಲು ಹಾಕದಿದ್ದರೆ, ನೀವು ಅದಕ್ಕೆ ಬೀಗ ಹಾಕದಿದ್ದರೆ ಅದು ಖಂಡಿತವಾಗಿಯೂ ನಿಮ್ಮ ಒಳಗೆ ಬಂದು ಕೂತ್ಕೊಳ್ತದೆ. ನಿಮ್ಮ ಒಳಗೆ ಬಂದು ಕೂತ್ಕೊಂಡ ಮೇಲೆ ಅದನ್ನು ನೀವು ಯಾವುದೋ ಒಂದು ರೀತಿಯಲ್ಲಿ ಅನುಭವಿಸಿ ಆಗಬೇಕು. ನಿಮ್ಮ ಒಳಗೆ ಬರುವ ಮುಂಚಿತವಾಗಿಯೇ ನೀವು ಅದಕ್ಕೊಂದು ತಡೆ ಮಾಡಿದರೆ ಅದು ನಿಮ್ಮೊಳಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಸುತ್ತ ಬಂದು ನಿಮ್ಮನ್ನೊಂದು ರೌಂಡ್ ಹಾಕಿ ಹೋಗ್ಬೋದು, ನಿಮ್ಮ ಒಳಗೆ ಬರಲಿಕ್ಕಿಲ್ಲ. ಅಂಥ ಒಂದು ಸ್ಥಿತಿ, ಅಂಥ ಒಂದು ಆತ್ಮವಿಶ್ವಾಸ, ಅಂಥ ಒಂದು ನಂಬಿಕೆ ನಿಮ್ಮೊಳಗೆ ಬರಬೇಕು. ಹಾಗಿದ್ದರೆ ಮಾತ್ರ ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ, ಒಂದು ಗುರುವಿನ ಸೇವೆ ಮಾಡಲಿಕ್ಕೆ ಸಾಧ್ಯ, ನಿಮ್ಮನ್ನೇ ನೀವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ. ಇದೆಲ್ಲ ವಿಚಾರವನ್ನು ನೀವು ಮನಸ್ಸಿನಲ್ಲಿ ಹಾಕಿದರೆ ಯಾವ ವಿಚಾರವನ್ನು ನೀವು ಅನುಭವಿಸುವುದು? ಮನಸ್ಸು ಅಂದರೆ ಅಷ್ಟು ಸೂಕ್ಷ್ಮ, ಅಷ್ಟು ಶಕ್ತಿಯುತವಾದ್ದು, ಗಾಳಿಗಿಂತಲೂ ಹಗುರವಾದ್ದು ಮನಸ್ಸು. ಅಷ್ಟು ಸೂಕ್ಷ್ಮವಾದ ವಿಚಾರ ಮನಸ್ಸು ಅಂತೇಳಿದರೆ ಹರಿಯುವ ನೀರಿನಾಗಿ ಹೋಗ್ತಾನೇ ಇರ್ತದೆ. ಅದು ಹೋಗುವಾಗ ಎಲ್ಲೆಲ್ಲೆಲ್ಲಿ ಉಂಟು ಅಲ್ಲೆಲ್ಲೆಲ್ಲಿ ಬೆಳೆಸಿಕೊಂಡು ಹೋಗ್ತಾನೆ ಇರ್ತದೆ. ಒಂದೊಂದು ಗಿಡ ಮರ ಅದು ಇದು ಆ ಕಡೆ ಈ ಕಡೆ ಅದು ಅಂತೇಳಿ ಅದು ಯಾವುದೆಲ್ಲ ಬೆಳೀತದೆ ಅಂತ ಗೊತ್ತಿಲ್ಲ. ಒಳ್ಳೆಯದು ಬೆಳೀತದ, ಕೆಟ್ಟದ್ದು ಬೆಳೀತದ, ಮುಳ್ಳಿದು ಬೆಳೀತದ, ವಿಷದ್ದು ಬೆಳೀತದ, ಯಾವುದು ಅಂತ ಗೊತ್ತಿಲ್ಲ ಅದು. ಎಲ್ಲವೂ ನಿಮ್ಮ ನಿಮ್ಮ ಕೈಯಲ್ಲಿದೆ ಎಲ್ಲ ವಿಚಾರಗಳು. ಪ್ರತಿಯೊಬ್ಬನ ಜೀವನ ಒಬ್ಬರಾಗಿ ಇರುವುದಿಲ್ಲ. ಈ ಪ್ರಪಂಚದಲ್ಲಿ ಎಷ್ಟು ಕೋಟಿ ಮನುಷ್ಯ ಜೀವರಾಶಿಗಳಿದ್ದಾರೆ, ಅಷ್ಟು ಕೋಟಿ ಮನುಷ್ಯ ಜೀವರಾಶಿಯ ಜೀವನ ಕರ್ಮಗಳು ಬೇರೆ ಬೇರೆಯೇ ಹೊರತು ಒಂದಲ್ಲ. ಆದ ಕಾರಣ ಹೇಳುವ ವಿಚಾರಗಳೆಲ್ಲವೂ ಯಾವ್ಯಾವ ರೀತಿ ನಿಮ್ಮ ಒಳಗೆ ಹೋಗ್ತದೆ ಅಂತೇಳಿದರೆ ಅದು ನಿಮ್ಮ ನಿಮ್ಮ ಕರ್ಮಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಳಗೆ ಹೋಗ್ತದೆ. ನಿಮ್ಮ ನಿಮ್ಮ ಕರ್ಮಕ್ಕೆ ಸಂಬಂಧಪಟ್ಟಂತೆ, ನಿಮ್ಮ ನಿಮ್ಮ ಋಣಕ್ಕೆ ಸಂಬಂಧಪಟ್ಟಂತೆ ಒಂದು ವಿಚಾರ, ಯಾವುದೇ ವಿಚಾರ, ಯಾರದೇ ವಿಚಾರ, ಮಾತನಾಡುವ ವಿಚಾರ ನಿಮ್ಮೊಳಗೆ ಹೋಗುವುದು. ಅದು ನಿಮಗೆ ಯಾವ ರೀತಿ ಬೇಕು, ನೀವು ಯಾವ ರೀತಿ ಸ್ವೀಕಾರ ಮಾಡ್ತೀರಿ ಅದೇ ರೀತಿ ನಿಮ್ಮೊಳಗೆ ಹೋಗಿ ಸೇರುವುದು. ಒಂದೇ ವಿಚಾರ 10 ಜನರಿಗೆ 10 ವಿಧದ ಜ್ಞಾನವನ್ನು ಕೊಡ್ಬೋದು.
ಒಂದೇ ವಿಚಾರ, ಒಬ್ಬನ ಹತ್ರವೇ ಮಾತಾಡೋದು, ಒಬ್ಬನಿಗೇ ಜ್ಞಾನೋಪದೇಶ ಮಾಡೋದು. ಅದನ್ನು 100 ಜನ ಕೇಳ್ತಾರೆ ಅಂತ ಹೇಳಿದರೆ ಆ 100 ಜನರಿಗೆ ಅದು 100 ವಿಧವಾಗಿ ಪರಿವರ್ತನೆ ಆಗ್ಬೋದು. ಅದನ್ನು ನೀವು ಯಾವ ರೀತಿ ಸ್ವೀಕಾರ ಮಾಡ್ತೀರಿ ಆ ರೀತಿ. ಈಗ ಶಿವನನ್ನು ನೀವು ಯಾವ ರೀತಿ ನೋಡ್ತೀರಿ ಆ ರೀತಿ. ಈಗ ಕೃಷ್ಣನನ್ನು ನೀವು ಯಾವ ರೀತಿ ನೋಡ್ತೀರಿ ಆ ರೀತಿ. ಆದ ಕಾರಣ ಕೃಷ್ಣನಿಗೆ ಅಷ್ಟೆಲ್ಲ ಹೆಸರು ಬಂತು. ಕೃಷ್ಣ ಒಬ್ಬನೇ, ಶಿವ ಒಬ್ಬನೇ, ಅವನಿಗೆ 1000 ಹೆಸರು ಬಂತು ಶಿವನಿಗೆ. ವಿಷ್ಣು ಒಬ್ಬನೇ, ಅವನಿಗೆ 1000 ಹೆಸರು ಬಂತು. ಕಾರಣ ಏನು? ಆಯಾಯ ರೀತಿಯಲ್ಲಿ ನೋಡಿದರು, ಆಯಾಯ ರೀತಿಯಲ್ಲಿ ಅದನ್ನು ಸ್ವೀಕಾರ ಮಾಡಿದರು, ಆ ಶಕ್ತಿಯನ್ನು, ಆ ರೂಪವನ್ನು. ಅದೇ ರೀತಿ ಒಂದು ಜ್ಞಾನ ಎಂಬ ವಿಚಾರ ಅದು ಅವರವರ ಅಂತರಾತ್ಮಕ್ಕೆ, ಅವರವರ ಸ್ಥಿತಿಗೆ ತಕ್ಕ ಹಾಗೆ ಅದು ಪರಿವರ್ತನೆ ಆಗ್ತದೆ. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಅವರು ಹೇಳಿದರು, ಅವರು ಮಾಡಿದರು ಅಂತೇಳಿ ನಾನು ಮಾಡಲಿಕ್ಕೆ ಆಗೋದಿಲ್ಲ, ಖಂಡಿತ ಆಗೋದಿಲ್ಲ. ನಾನು ಹೇಳಿದೆ ಅಂತೇಳಿ ನಿಮಗೂ ಮಾಡಲಿಕ್ಕೆ ಆಗೋದಿಲ್ಲ. ಇಷ್ಟು ವಿಷಯದಲ್ಲಿ ಯಾವುದೋ ಒಂದು ವಿಷಯ ನಿಮಗೆ ಅಪ್ಲೈ ಆಗ್ಬೋದು. ಇಷ್ಟು ಜನರಲ್ಲಿ ಒಬ್ಬರಿಗೆ ಅಪ್ಲೈ ಆಗ್ಬೋದು, ಇನ್ನೊಬ್ಬನಿಗೆ ಅಪ್ಲೈ ಆಗ್ಬೋದು. ಅದರಲ್ಲಿ ಎಲ್ಲ ಸಿಗಬೇಕಾಗಿಲ್ಲ, ಎಲ್ಲವನ್ನು ಅನುಸರಿಸಬೇಕಾಗಿಲ್ಲ. ಇಷ್ಟು ವಿಷಯದಲ್ಲಿ ಒಂದು ವಿಷಯ ಅದು ನಿಮಗೆ ಸರಿ ಅಂತ ಅನಿಸ್ತದೆ, ಅದನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ. ಅದು ನಿಮಗೆ ಸರಿಯಾಗಿರುವಂಥ ವಿಚಾರ. ಹೇಳಿದೆಲ್ಲ ನಾನು ಮಾಡಬೇಕು, ಅವರಿದ್ದಾಗೆ ನಾನು ಇರಬೇಕು ಅಂತ ಹೇಳಿದರೆ ಅದು ಆಗೋದಿಲ್ಲ, ಸಾಧ್ಯನೇ ಇಲ್ಲ. ನನ್ನಾಗೆ ಒಬ್ಬ ಇನ್ನೊಬ್ಬ ಇದ್ದರೆ ಅವನ ಜೊತೆ ಪಳಗಲಿಕ್ಕೆ ಆಗೋದಿಲ್ಲ, ಈ ಪ್ರಪಂಚ ಮುಂದುವರಿಯುವುದಿಲ್ಲ. ನನ್ನಾಗೆ ಇನ್ನೊಬ್ಬ same to same as it is ಒಬ್ಬ ಇದ್ದಾನೆ ಅಂತ ಹೇಳಿದರೆ ನನ್ನೊಂದು ಫ್ರೆಂಡ್ ಆಗಿರ್ತಾನೆ, ಅಲ್ಲ ನನ್ನೊಂದು ಗುರು ಆಗಿರ್ತಾನೆ, ಅಲ್ಲ ನನ್ನೊಂದು ಮಗನಾಗಿರ್ತಾನೆ, ಏನೊಂದು ಆಗಿರ್ತಾನೆ ಅಂತ ಹೇಳಿದರೆ ಅವನ ಜೊತೆ ಮಾತಾಡಲಿಕ್ಕೂ ಆಗೋದಿಲ್ಲ, ಅವನ ಜೊತೆ ಬೆರೀಲಿಕ್ಕೂ ಆಗೋದಿಲ್ಲ, ಏನೂ ಮಾಡಲಿಕ್ಕೂ ಆಗೋದಿಲ್ಲ, ಅಲ್ಲಿ ಯಾವುದೇ ಮೂಮೆಂಟ್ ಇಲ್ಲ ಅಲ್ಲಿ. ಆದ ಕಾರಣ ಪ್ರತಿಯೊಬ್ಬರ ವಿಚಾರವು ಬೇರೆ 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 ಬೇರೆ. ಆದ ಕಾರಣ ಬೆರೀಲಿಕ್ಕೆ ಆಗೋದು ಬೇರೆ ಬೇರೆ. ಆದ ಕಾರಣ ನಾವು ಇನ್ನೊಬ್ಬರ ಜೊತೆ ಬೆರೆಯುವುದು. ಒಂದಾದರೆ ಎಲ್ಲಿಂದ ಬೆರೆಯುವುದು? ನಾವು ಬೆರೀಲಿಕ್ಕುಂಟಾ? ಆಗ ಈ ಪ್ರಪಂಚ ರನ್ನಿಂಗ್ ಆಗಬೇಕು, ಈ ಪ್ರಪಂಚ ನಡಿಬೇಕು, ಲೋಕಕ್ಕೇನೋ ಒಂದು ಒಳಿತಾಗಬೇಕು ಅಂತ ಹೇಳಿದರೆ 10 ಜನರ ಚಿಂತನೆಗಳು ಬೇಕು, 10 ಜನರ ಜ್ಞಾನಗಳು ಬೇಕು, 100 ಜನರ ಜ್ಞಾನವೂ ಬೇಕು, 1000 ಜನರ ಜ್ಞಾನ ಬೇಕು, ಕೋಟಿ ಜನರ ಜ್ಞಾನ ಬೇಕು ಈ ಲೋಕ ಒಳಿತಾಗಬೇಕು ಅಂತೇಳಿದರೆ. ಒಬ್ಬ ಹೇಳಿ ಲೋಕ ಒಳಿತಾಗುವುದಿಲ್ಲ. ಅಷ್ಟು ಜನರ ಜ್ಞಾನ ಸೇರಿ ಒಂದು ಮಹಾಶಕ್ತಿಯಾಗಿ ಈ ಲೋಕಕ್ಕೆ ಪುನಃ ಅದೊಂದು ವರದಾನವಾಗಿ ಬರ್ತದೆ.
ಆದ ಕಾರಣ ಪ್ರಪಂಚದಾದ್ಯಂತ ಭಾರತ ದೇಶದಲ್ಲಿ ಅನೇಕ ಮಹಾಮಹಾಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಅವತಾರವನ್ನು ತಾಳಿ ಅಲ್ಲಲ್ಲಿ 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 ಎಲ್ಲೆಲ್ಲಿ ಅಂತ ಗೊತ್ತಿಲ್ಲ, ದೇಶದಲ್ಲಿ ಪರಿಪೂರ್ಣವಾಗಿ ಪರಿಪೂರ್ಣವಾಗಿ ಪ್ರಪಂಚದಲ್ಲಿ ಮಹಾಮಹಾಜ್ಞಾನಿಗಳು, ಯೋಗಿಗಳು ಜನ್ಮವನ್ನು ತಾಳಿ ಈ ಪ್ರಪಂಚದ ಒಳಿತಿಗಾಗಿ ಏನೋ ಒಂದು ಒಳಿತನ್ನು ಹೇಳ್ತಾನೇ ಇರ್ತಾರೆ. ಅವರವರ ಜ್ಞಾನಕ್ಕೆ ತಕ್ಕ ಹಾಗೆ, ಅವರವರ ಭಕ್ತರಿಗೆ, ಅವರನ್ನು ನಂಬಿ ಹೋಗುವವರಿಗೆ ಏನೋ ಒಂದು ಜ್ಞಾನವನ್ನು, ಏನೋ ಒಂದು ಒಳಿತನ್ನು ಹೇಳ್ತಾ ಇರ್ತಾರೆ. ಅದು ಒಂದು ಕಡೆ ಹೇಳುವುದಲ್ಲ, ಪ್ರಪಂಚದಾದ್ಯಂತ ಹೇಳ್ತಾರೆ ಒಳಿತನ್ನು. ಈ ಪ್ರಪಂಚದಾದ್ಯಂತ ಈ ಒಳಿತು, ಒಳ್ಳೆಯ ವಿಚಾರಗಳು, ಜ್ಞಾನೋಪದೇಶಗಳು ಎಲ್ಲ ಹೇಳುವ ಕಾರಣ, ಪ್ರಕೃತಿ ಜೊತೆ ಬೆರೆಯುವ ಕಾರಣ ಈ ಪ್ರಕೃತಿಯಿಂದ ಅನೇಕ ರೀತಿಯ ಒಳ್ಳೊಳ್ಳೆ ವಿಚಾರಗಳು ಪುನಃ ಮನುಕುಲಕ್ಕೆ ಸಿಗ್ತದೆ. ನಾವಾಡಿದ ಮಾತುಗಳಲ್ಲ ಈ ಮಾತುಗಳೆಲ್ಲ, ನಾವಾಡಿದ ಮಾತುಗಳಲ್ಲ, ಅದು ಯಾರೋ ಆಡಿದ ಮಾತುಗಳು ಪ್ರಕೃತಿಯಲ್ಲಿರುವ ಕಾರಣ ಪುನಃ ಅದು ಮಾನವ ರೂಪಕ್ಕೆ ಸೇರಿ ಈ ಪ್ರಕೃತಿಗೆ ಹೋಗಿ ಸೇರ್ತದೆ. ಪ್ರಕೃತಿಯಿಂದ ಸ್ವೀಕಾರ ಮಾಡಿ ಪುನಃ ಪ್ರಕೃತಿಗೆ ಕೊಡಬೇಕು. ಪ್ರಕೃತಿಯಲ್ಲಿ ಅಷ್ಟು ವಿಚಾರಗಳಿದೆ, ಅಷ್ಟು ವಿಚಾರಗಳನ್ನು ನಾವು ಸ್ವೀಕಾರ ಮಾಡಬೇಕು ಅಂತ ಹೇಳಿದರೆ ನಮ್ಮೊಳಗೆ ಶರಣಾಗತಿ ಬಹಳ ಮುಖ್ಯ. ನಮ್ಮ ಜೀವನದಲ್ಲಿ ಒಂದು ಗುರುವಿನ ಅವಶ್ಯಕತೆ ಬಹಳ ಮುಖ್ಯ, ಒಂದು ಗುರುವಿನ ಸೇವೆ ಬಹಳ ಮುಖ್ಯ ನಮ್ಮ ಜೀವನದಲ್ಲಿ. ಅದು ಎಷ್ಟೋ ಕೋಟಿಯಲ್ಲಿ ಒಬ್ಬರಿಗೆ ಆ ಗುರುವಿನ ಸಾಕ್ಷಾತ್ಕಾರ ಆಗ್ತದೆ, ಎಷ್ಟೋ ಕೋಟಿಯಲ್ಲಿ ಒಬ್ಬರಿಗೆ ಗುರುವಿನ ಸಾಕ್ಷಾತ್ಕಾರ ಆಗುತ್ತೆ. ಎಲ್ಲರಿಗೂ ಗುರುವಿನ ಸಾಕ್ಷಾತ್ಕಾರ ಆಗುವುದಿಲ್ಲ, ಎಲ್ಲರಿಗೆ ಗುರುವಿನ ಮಹತ್ವ ತಿಳಿಯುವುದಿಲ್ಲ. ಅವರವರ ಕರ್ಮಕ್ಕೆ ತಕ್ಕಂತೆ, ಅವರವರ ಜ್ಞಾನಕ್ಕೆ ತಕ್ಕಂತೆ ಗುರುವಿನ ಮಹತ್ವ ತಿಳಿಯುವುದು. ಆದ ಕಾರಣ ಹೇಳುವುದು, ಈ ಪ್ರಪಂಚದಲ್ಲಿ ಗುರು ಪರಂಪರೆ ಎಂಬುದು ಪ್ರಪಂಚದ ಒಳಿತಿಗಾಗಿ ಅನೇಕ ರೀತಿಯ ಸೇವೆಯನ್ನು ಮಾಡ್ತಾ ಉಂಟು. ಪ್ರಪಂಚದ ಒಳಿತಿಗೆ ಬೇಕಾಗಿ, ಈ ಪ್ರಪಂಚದ ಒಳಿತಿಗೆ ಬೇಕಾಗಿ ಆ ಗುರು ಪರಂಪರೆ ಎಂಬುದು, ಈ ಪ್ರಪಂಚದಲ್ಲಿರುವ ಎಲ್ಲ ಗುರು ಪರಂಪರೆ ಈ ಪ್ರಪಂಚದ ಒಳಿತಿಗೆ ಬೇಕಾಗಿ ಏನೋ ಒಂದು ಸೇವೆಯನ್ನು ಮಾಡ್ತಾ ಉಂಟು. ಆ ಸೇವೆಯಲ್ಲಿ ಭಾಗಿಯಾದ ಎಲ್ಲ ಭಕ್ತಾದಿಗಳಿಗೆ, ಪ್ರಪಂಚದಲ್ಲಿರುವ ಎಲ್ಲ ಭಕ್ತಾದಿಗಳಿಗೆ, ದೇಶದಲ್ಲಿರುವ ಎಲ್ಲ ಗುರು ಭಕ್ತರುಗಳಿಗೆ ಒಳಿತೇ ಆಗಲಿ, ವಿಶ್ವಶಾಂತಿಯಾಗಲಿ, ಭಕ್ತರಿಂದ ಭಗವಂತ ಭೂಮಿಗೆ ಪುನಃ ಬರಲಿ ಅಂತೇಳುದು. ಅಷ್ಟು ಸತ್ಯವಂತರಾಗಿ, ಅಷ್ಟು ಪ್ರೀತಿಯಿಂದ ಜೀವನವನ್ನು ಮಾಡಲಿಕ್ಕೆ ಕಲೀರಿ, ಅಷ್ಟು ನಂಬಿಕೆಯಿಂದ ಜೀವನವನ್ನು ಮಾಡಲಿಕ್ಕೆ ಕಲೀರಿ. ಖಂಡಿತವಾಗಿಯೂ ನಿಮ್ಮೊಳಗೆ ಆ ಭಗವಂತನ ಚೈತನ್ಯ ಒಂದಲ್ಲೊಂದು ರೀತಿಯಲ್ಲಿ ಬರ್ತದೆ, ಇಲ್ಲ ನಿಮ್ಮ ಕಣ್ಣ ಮುಂದೆ ಬಂದು ನಿಲ್ತದೆ. ಆ ರೀತಿ ಈ ಪ್ರಪಂಚದ ಉದ್ಧಾರಕ್ಕೆ ಬೇಕಾಗಿ ನಮ್ಮಿಂದೆಲ್ಲ ಆಗೋದಿಲ್ಲ ಅಂತೇಳಿ ಅನೇಕ ಋಷಿಮುನಿಗಳು ಯಜ್ಞ ಯಾಗಾದಿಗಳನ್ನೆಲ್ಲ ಮಾಡಿ ಒಂದೊಂದು ಅವತಾರವನ್ನೇ ಈ ಭೂಲೋಕಕ್ಕೆ ಕರ್ಕೊಂಡು ಬರ್ತಾಯಿದ್ರು. ನಮ್ಮಿಂದ ಆಗೋದಿಲ್ಲಪ್ಪ, ನೀನೇ ಬರಬೇಕು, ಶ್ರೀರಾಮಚಂದ್ರ, ಶ್ರೀಕೃಷ್ಣ ಪರಮಾತ್ಮ, ಅನೇಕ ರೀತಿಯಲ್ಲಿ. ಹಾಗೆ ಅವರು ಈ ಭೂಮಿಗೆ ಬರಲಿಕ್ಕೆ ಕಾರಣ ಏನು? ಮಹಾಚೈತನ್ಯ ಭೂಮಿಗೆ ಬರಲಿಕ್ಕೆ ಕಾರಣ ಏನು? ಈ ಭೂಲೋಕದಲ್ಲಿ ಋಷಿಮುನಿಗಳು, ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಮಾಡಿದ ಯಜ್ಞ ಯಾಗಾದಿಗಳು, ಪ್ರಾರ್ಥನೆಗಳು, ಅವರ ಜ್ಞಾನ ಸಂದೇಶಗಳು. ಆದ ಕಾರಣ ಅವತಾರವಾಗಿ ಪುನಃ ಬರ್ತದೆ. ಖಂಡಿತವಾಗಿಯೂ ಎಲ್ಲ ಗುರು ಭಕ್ತರುಗಳಿಗೂ ಶ್ರೀ ಗುರುಮನೆಯ ಗೋಪಾಲಪುರ ಮೈಸೂರು ಗುರುಮನೆಯ ಗುರುದೇವರ ಶುಭ ಆಶೀರ್ವಾದ. ಎಲ್ಲ ಭಕ್ತಾದಿಗಳಿಗೂ ಒಳ್ಳೆಯ ಜ್ಞಾನ ಸಿಕ್ಕಲಿ, ಒಳ್ಳೆಯ ಆರೋಗ್ಯ ಲಭಿಸಲಿ, ಒಳ್ಳೆಯ ಆಯುಷ್ಯ ಲಭಿಸಲಿ. thiruchitrambalam. ಗುರುವೇ ಶರಣ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.